ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಏನು ಸಂವಿಧಾನದ 4ನೇ ಅಂಗ, ನಮ್ಮ ರೈತರು ಇವತ್ತಿನ ದಿವಸ ಆನೇಕಲ್ ತಾಲೂಕು ದಂಡಾಧಿಕಾರಿಗಳು ಸರಿಯಾದ ಸಮಯಕ್ಕೆ ಬರದೆ ಬಂದರೂ ಕೂಡ 2 ಗಂಟೆ 3 ಗಂಟೆಗೆ ಬಂದರೂ ಕೂಡ ಸಾರ್ವಜನಿಕರು ಅವರ ಅಹವಾಲುಗಳನ್ನು ತಂದಾಗ ದೌರ್ಜನ್ಯದಿಂದ, ದರ್ಪದಿಂದ, ಏನು ಅವರ ಒಂದು ಏನು ಅವ್ರಿಗಿರುವಂತ ಜವಾಬ್ದಾರಿಯನ್ನ ಮರೆತು ಸಾರ್ವಜನಿಕರನ್ನ ದೂಷಣೆ ಮಾಡಿ ಅವರ ಕೆಲಸಗಳನ್ನ ಮಾಡಿಕೊಡದೆ ವರ್ಷಗಳು ಕಳೀತಾ ಇದ್ದಾವೆ. ಸಾರ್ವಜನಿಕರು, ರೈತರು ಅವರ ಕೆಲಸಗಳು ಮಾಡ್ಕೊಳ್ಳದೆ, ಅವರ ಏನು ರೈತರು ಅವರ ಭೂಮಿಯಲ್ಲಿ ಕೆಲಸ ಮಾಡಕ್ಕಾಗದೆ ಇಲ್ಲಿಗೆ ನಮ್ಮ ಒಂದು ಸ್ನೇಹಿತರು ಹೇಳ್ತಾ ಇದ್ರು, ಚಪ್ಪಲಿ ಎಲ್ಲ ಸೌದೋಯ್ತು ಸ್ವಾಮಿ ಅನ್ನುವಂತ ಮಟ್ಟಕ್ಕೆ ಬಂದಿದೆ. ಅದಕ್ಕೋಸ್ಕರ ಏನು ಈ ಸಾರ್ವಜನಿಕರಿಗೆ ಹೇಳಿದ್ವಿ, ಎಷ್ಟೊಂದು ಲಿಸ್ಟ್ ಇದೆ. ಒಮ್ಮೆ ಮುತ್ತಾನಲ್ಲೂರು ಅಮಾನಿಖಾನೆ 400 ಎಕರೆಯಲ್ಲಿ ಏನು ಗಲೀಜು ನೀರು, ರಾಸಾಯನಿಕ ನೀರು ತುಂಬೋಗಿದೆ ಅಂತ ಕೇಳಿದ್ರೆ ತಾಲೂಕು ದಂಡಾಧಿಕಾರಿಗಳು ಏನ್ ಹೇಳ್ತಾರೆ ಅಂದ್ರೆ, ಅಮಾನಿಖಾನೆನ ಹಂಗಂದ್ರೆ ಏನು ಅಂತ ಕೇಳ್ತಾರೆ. ಆ ರೀತಿಯ ದಂಡಾಧಿಕಾರಿ ಕಂದಾಯ ಇಲಾಖೆಯ ಉನ್ನತ ಅಧಿಕಾರಿ ನಮ್ಮ ತಾಲೂಕಿಗೆ ಅವ್ರು ಕೇಳುವಂತ ಪ್ರಶ್ನೆ ಇದು ಸ್ವಾಮಿ. 3-4 ವರ್ಷದಿಂದ ನಮ್ಮ ಸತತ ಹೋರಾಟಕ್ಕೆ ಇವತ್ತಿನ ತನಕ ಕಿಂಚಿತ್ ಎಳ್ಳಷ್ಟು ಬೆಲೆ ಕೊಡದೆ ಇರುವಂತ ದಂಡಾಧಿಕಾರಿ. ನಮ್ಮೂರಿಗೆ ಕುಂಬಾರನಹಳ್ಳಿ ಗ್ರಾಮಕ್ಕೆ ಸ್ಮಶಾನ ಕೇಳಿ 2 ವರ್ಷ ಆಯ್ತು ಸ್ವಾಮಿ. 2 ವರ್ಷದಿಂದ ಆ ಏನು ಕಡತ ಇನ್ನೂ ಇಲ್ಲೇ ಇದೆ ಸ್ವಾಮಿ. ಅದೇ ರೀತಿ ನಮ್ಮ ಸ್ನೇಹಿತರದೊಬ್ಬರು 140 ಸಬ್ಸೆಕ್ಷನ್ 2 ಗಡಿ ತಿದ್ದುಪಡಿಗೆ ಕೇಸ್ ಬಂದ್ರೆ ಏನು DDLR ಕಚೇರಿಯಿಂದ ಆದೇಶ ಆಗಿ ಗಡಿ ಬಂದ್ರೆ ಯಾರ್ದೋ ಒತ್ತಡಕ್ಕೆ ಮಾಡೋದು ಅಥವಾ ಇನ್ಯಾವುದೋ ಆಸೆಗೆ ಆಕಾಂಕ್ಷೆಗೆ ಆ ಕೇಸನ್ನೇ ತಗೊಳ್ಳದೆ ಮುಂದಕ್ಕೆ ಆಗ್ತಾ ಇದ್ದಾರೆ ಸ್ವಾಮಿ. ಅದೇ ರೀತಿ ಬಹಳಷ್ಟು ಕೆರೆಗಳು ಒತ್ತುವರಿ ಆಗಿದಾವೆ, ಬಹಳಷ್ಟು ರಾಜಕಾಲುವೆಗಳು ಒತ್ತುವರಿ ಆಗಿದಾವೆ, ಬಹಳಷ್ಟು ಸಾರ್ವಜನಿಕರ ಸಮಸ್ಯೆಗಳಿದಾವೆ, ಬಹಳಷ್ಟು ಕೆರೆಗಳು ಕಲುಷಿತ ನೀರಿಂದ ತುಂಬಿದಾವೆ. ಇಷ್ಟೆಲ್ಲ ಬಹಳ ನೂರಾರು ಸಮಸ್ಯೆಗಳಿಂದ ತುಂಬಿದ್ರು. ಪ್ರತಿ ಸಲ ನಾವು ಹೋಗಿ ಒಬ್ಬೊಬ್ರೆ ಇಬ್ಬಿಬ್ರೆ ಹೋಗಿ ಪ್ರಶ್ನೆ ಮಾಡಿದಾಗ ನಮ್ಮ ದಂಡಾಧಿಕಾರಿಗಳು ದರ್ಪ ದೌರ್ಜನ್ಯ ತೋರಿಸ್ತಾರೆ. ಅವರ ಜವಾಬ್ದಾರಿಯಿಂದ ಮರ್ತು ಬಿಟ್ಟಿದ್ದಾರೆ. ಅವ್ರದ್ದು ಏನು ಅಂದ್ರೆ, ಅವರು ಸರ್ಕಾರದ ಅಧೀನದಲ್ಲಿರುವಂತ ಕಂದಾಯ ಇಲಾಖೆಯಲ್ಲಿ ಅವ್ರು ಕೆಲಸ ಮಾಡ್ತಾ ಇಲ್ಲ ಅನ್ನಿಸ್ತಾ ಇದೆ. ಅವ್ರದ್ದು ಒಂದು ಪ್ರೈವೇಟ್ ಆಫೀಸ್ದು ಅಥವಾ ಇದೊಂದು ರಿಪಬ್ಲಿಕ್ ಆಫ್ ತಹಸೀಲ್ದಾರ್ ಆಫ್ ಆನೇಕಲ್ ಅನ್ನುವಂತ ಏನು ಅವ್ರದೇ ಕಚೇರಿಯಲ್ಲಿ ಬದುಕ್ತಾ ಇದಾರೋ ಗೊತ್ತಾಗ್ತಾ ಇಲ್ಲ. ನಾವು ಇದನ್ನ ಪ್ರಶ್ನೆ ಮಾಡೋಣ, ಪ್ರಶ್ನೆ ಮಾಡಿ ಇದಕ್ಕೆ ಉತ್ತರ ಪಡ್ಕೊಳ್ಳೋಣ. ಅವ್ರ ಕೈಯಲ್ಲಿ ಕೆಲಸ ಮಾಡ್ಲಿಕ್ಕಾದ್ರೆ ಮಾಡ್ಲಿ, ಇಲ್ಲ ಅಂದ್ರೆ ಬಿಟ್ಟೋದ್ರೆ ಬೇರೆ ಯಾವ್ದೋ ಒಬ್ಬ ಅಧಿಕಾರಿ ನ್ಯಾಯಯುತವಾಗಿ ಕೆಲಸ ಮಾಡ್ಲಿಕ್ಕೆ ಬರ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿಗೆ ಬಂದ್ವಿ.
ಆದ್ರೆ ಯಾರ್ಯಾರು ಹಸಿರು ಶಾಲು ಹಾಕಿದಾರೋ ಅವರೆಲ್ಲ ಹೋಗಿ ಆಚೆಗಡೆ ಪ್ರತಿಭಟನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಸಂವಿಧಾನ ಇದೇನಾ ನಮ್ಮ ರೈತರಿಗೆ ಕೊಡ್ತಾ ಇರೋದು? ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ರೈತರಿಗೆ ಇದೇನಾ? ಬೀದಿಯಲ್ಲಿ ಕುಳಿತುಕೊಂಡಿದೀವಿ ಸ್ವಾಮಿ, ನ್ಯಾಯನ ಕೇಳಕ್ ಬಂದ್ರೆ ಬೀದಿಯಲ್ಲಿ ಕುತ್ಕೊಂಡಿದೀವಿ. 2 ಗಂಟೆ 3 ಗಂಟೆಗೆ ಬರುವಂತ ದಂಡಾಧಿಕಾರಿಯನ್ನ ಪ್ರಶ್ನೆ ಮಾಡೋರು ಇಲ್ವಲ್ಲ ಸ್ವಾಮಿ. ನಾವ್ ಏನು ಪಾಪ ಮಾಡಿದೀವಿ? ನಮಗೇನು ಯಾಕೆ ಈ ಶಾಪ? ರೈತನು ದುಡಿಯೋದೇ ಬೇಡವಾ? ರೈತನ ಅನ್ನ ಹಾಕೋದೇ ಬೇಡವಾ? ರೈತನ ಅವನ ದಾಖಲೆಗಳನ್ನ ಅವನು ಭದ್ರವಾಗಿ ಇಟ್ಕೊಳ್ಳೋದು ಬೇಡವಾ? ರೈತನ ಸುತ್ತಮುತ್ತ ಇರುವಂತ ಗೋಮಾಳ, ಗುಂಡುತೋಪು, ಕೆರೆ, ಕುಂಟೆ, ರಾಜಕಾಲುವೆನ ಉಳಿಸ್ಕೊಳ್ಳೋದು ಬೇಡವಾ? ಆ ಕೆರೆಗಳಿಗೆ ಬರುವಂತ ವಿಷಯುಕ್ತ ನೀರನ್ನ ತಡೆದು ಆ ನ್ಯಾಯ ಇದು.